ನಮಸ್ಕಾರ ಎಲ್ಲ ನಮ್ಮ ಸಮಸ್ತ ಕನ್ನಡಿಗರ ಮುದ್ದು ವೀಕ್ಷಕರೇ, ಬರ್ರಿ Chetana S twenty four ಚಾನಲ್ಗೆ. ಇವತ್ತು ವೆಜಿಟೇಬಲ್ ಪಲಾವ್ ಮನೆಯೊಳಗಿನ ಮಸಾಲೆ ಯೂಸ್ ಮಾಡ್ಕೊಂಡು ಹೆಂಗೆ ಮಾಡೋದು ಅಂಥೇಳಿ. ಅದು ಹೊರಗಿನ ಯಾವ ಮಸಾಲೆನೂ ಈ ಪಲಾವಿಗೆ ಹಾಕ್ಕೊಳಂಗಿಲ್ಲ, ಮನೆಯೊಳಗನ ಮಸಾಲೆನ ಪ್ರಿಪೇರ್ ಮಾಡಿ ಹಾಕ್ಕೊಳ್ಳೋದು. ಯಾವುದು ಹಿಂಗೆ ಗರಂ ಮಸಾಲ ಅದು ಯೂಸ್ ಮಾಡೋಂಗಿಲ್ಲ ಇದ್ರೊಳಗೆ. ಫಸ್ಟಿಗೆ ಎರಡು ಈರುಳ್ಳಿ, ಎರಡು ಟೊಮ್ಯಾಟೊ, ಆಮ್ಯಾಗ ಒಂದು ಮೂರು ಗಜ್ಜರಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಆಮ್ಯಾಗ ಒಂದು ಸ್ವಲ್ಪ ಬೀನ್ಸು, ಕೊತ್ತಂಬರಿ, ಆಮ್ಯಾಗ ಬೆಳ್ಳುಳ್ಳಿ. ಅಲ್ಲಾನು ಇದ್ರೆ ಅಲ್ಲಾನು ತೊಗೋಬೋದ್ರಿ. ಫಸ್ಟಿಗೆ ಒಂದು ಈರುಳ್ಳಿನ ಮತ್ತು ಆಮ್ಯಾಗ ಮೆಣಸಿನ್ಕಾಯಿನ ಆಮ್ಯಾಗ ಒಂದು ಟೊಮ್ಯಾಟೊ ಹಣ್ಣಿನ ಫುಲ್ ಚಲೋದ್ನಂಗೆ ಗ್ರೈಂಡರ್ ಮಾಡ್ಕೋರಿ ಮಿಕ್ಸಿ ಒಳಗೆ. ಗ್ರೈಂಡರ್ ಮಾಡೋ ಈ ಕನ್ಸಿಸ್ಟೆನ್ಸಿ ಒಳಗೆ ಬರ್ಬೇಕದು ನೋಡ್ರಿ, ಈ ಕನ್ಸಿಸ್ಟೆನ್ಸಿ ಒಳಗೆ. ಆಮ್ಯಾಗ ಇಲ್ಲಿ ಬರೀ ಪಲಾವಿನ ಫ್ಲವರ್ಸ್ ಇವೆಲ್ಲ ಮನೆಯೊಳಗಿರುವಂಥ ಮಸಾಲೆಗಳ ಚಕ್ಕಿ ಆತ, ಲವಂಗ, ಏಲಕ್ಕಿ ಇವೆಲ್ಲಾನು ತಗೋರಿ ಫಸ್ಟ್. ಆಮ್ಯಾಗ ಪಲಾವ್ ಎಲೆ ಒಂದು, ಆಮ್ಯಾಗ ನಾಲ್ಕು ಮೆಣಸು ಕಾಳು ತಗೋರಿ, ಆಮ್ಯಾಗ ಜೀರಿಗೆ, ಆಮ್ಯಾಗ ಮೆಂತ್ಯಕಾಳು ತಗೋರಿ. ಇಲ್ಲಿ ಫಸ್ಟಿಗೆ ಬೆಳ್ಳುಳ್ಳಿ, ಆಮ್ಯಾಗ ಒಂದು ಏಲಕ್ಕಿ ಮತ್ತು ಲವಂಗನ ಹಾಕ್ಕೊಂಡು ಚಲೋತ್ನಂಗೆ ಅದನ್ನು ಕುಟ್ಕೋರಿ. ನಿಮ್ಮ ಕಡೆ ಅಲ್ಲ ಇತ್ತು ಅಲ್ಲಿ ಅಲ್ಲನೂ ಹಾಕೋಬೋದು, ಬಟ್ ನಾವು ನಮ್ಮ ಮನೆಯೊಳಗೆ ಅಲ್ಲ ತಿನ್ನಂಗಿಲ್ಲ, ಅದ್ರ ಸಂಬಂಧ ನಾ ಬೆಳ್ಳುಳ್ಳಿ ಪ್ರಿಫರ್ ಮಾಡತ್ತೀನಿ. ಇದು ಇಷ್ಟು ಮಸಾಲೆ ಹಾಕ್ಕೊಳ್ರಿ ಫಸ್ಟ್. ಪಾತ್ರೆ ಒಳಗೆ ಒಂದು ಟೂ ಟು ತ್ರೀ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಹಾಕೋರಿ. ಆಮ್ಯಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಅದೇನು ಮಾಡಿದ್ದಲ್ಲ ರೀ ನಾನು, ಬೆಳ್ಳುಳ್ಳಿ ಪೇಸ್ಟ್, ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ವಾಸನೆ ಬರ್ಬೇಕು ಅದು ಬೆಳ್ಳುಳ್ಳಿದು. ಆಮೇಲೆ ಅದು ರುಬ್ಬಿಟ್ಟದ ಅಂತಂಥ ಮಿಶ್ರಣ ಈಗ ಅದನ್ನು ಹಾಕಾಕತ್ತೇನೆ ನೋಡಿರಿ. ಹಾಕಿ ಅದನ್ನು ಒಂದು ಸ್ವಲ್ಪ ಆಯಿಲ್ ಒಳಗೆ ಒಂದು ಸ್ವಲ್ಪ ಫ್ರೈ ಮಾಡೋಣಂತ. ಮಾಡಾದ್ಮ್ಯಾಗ ಎಲ್ಲಾನು ವೆಜಿಟೇಬಲ್ಸ್ನ ಕಟ್ ಮಾಡಿ ಇಟ್ಟಿದ್ದಾರೆ, ಅದನ್ನು ಸತ್ಯಕ್ಕೆ ಇದಕ್ಕೆ ಹಾಕೊಳ್ಳೋಣಂತೀಗ. ಇದು ಚಲೋ ಹೊತ್ನಂಗೆ ಫ್ರೈ ಆಗ್ಬೇಕು ನೋಡ್ರಿ. ಫ್ರೈ ಆಗಿ ಅದು ಚಲೋ ಹೊತ್ನಂಗೆ ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗ್ಬೇಕು. ಈಗ ನೆನೆಸಿ ಇಟ್ಟಿರುವಂಥ ಅಕ್ಕಿ, ಆಗ ಇದನ್ನು ವಾಶ್ ಮಾಡ್ಕೊಂಡು ಅಕ್ಕಿನ ಈಗ ಇದಕ್ಕೆ ಹಾಕೊಳತ್ತೇನೆ ನೋಡ್ರಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಅರ್ಶಿಣದ ಪುಡಿ, ಆಮೇಲೆ ಒಂದು ಸ್ವಲ್ಪ ನೀರು, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು. ಆಮ್ಯಾಗ ನೋಡ್ರಿ ಮೆಣಸಿನ್ಕಾಯಿಗೆ ಐದು ಹಾಕೊಂಡ್ಲ ಅಂತ ಹೇಳಿ ನೀವು ಐದು ಹಾಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ನೋಡ್ರಿ ನೀವು ಎಷ್ಟು ಖಾರ ತಿಂತೀರಲ್ಲ ಅಷ್ಟು ಹಾಕೋರಿ. ಹಾಕೊಂಡಾದ್ಮ್ಯಾಗ ಇದನ್ನ ಹಿಂಗೆ ಬಿಡ್ರಿ ಒಂದು ಸ್ವಲ್ಪ ಹೊತ್ತು, ಅನ್ನ ಆಗಿ ಬರ್ತೈತಿ. ಆಗಿ ಬಂದಮೇಲೆ ವೆಜಿಟೇಬಲ್ ಪಲಾವ್ ರೆಡಿ ಆಯ್ತು. ಈಗ ಇದು ಟೇಸ್ಟ್ ಮಾಡಕ್ಕೆ ರೆಡಿ ಐತಿ. ಬರ್ರಿ ಒಂದು ಸ್ಪೂನ್ ಟೇಸ್ಟ್ ಮಾಡೋಣಂತ, ಹೆಂಗೈತೆ ಅಂತ ನೋಡೋಣಂತ. ಸೂಪರ್ ನೋಡ್ರಿ, ಮಸ್ತ್ ಐತಿ. ನೀವು ನಿಮ್ಮ ಮಾಡ್ಕೋರಿ, ನೀವು ತಿನ್ನಿರಿ, ಟೇಸ್ಟ್ ಮಾಡಿರಿ. ಬಾಯ್ ಬಾಯ್, ಮತ್ತು ಮುಂದಿನ ವ್ಲಾಗ್ದಾಗ ಸಿಗೋಣಂತ. ಬಾಯ್ ಬಾಯ್.